Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 67 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಚಂದನ ಬೇಜಾರಾಗಿದ್ಲು ಅಂತ ಹೇಳಿ ಅವಳನ್ನ ಲೇಟಾಗಿ ನೈಟಲ್ಲಿ ರೈಡ್ ಕರ್ಕೊಂಡೋಗಿರ್ತಾನೆ, ಬೈಕ್ ರೈಡು. ಹೊರಗಡೆ ಸುತ್ತಾಡ್ಸ್ಕೊಂಬಂದರೆ ಅವಳ ಮನಸ್ಸನ್ನು ಹಗುರ ಆಗುತ್ತೆ ಅಂತಂದು ಇಬ್ಬರು ಹೋಗೋಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸಿದ್ರು. ಈ ಸಂಚಿಕೆ ಅದೇ ಕಂಟಿನ್ಯೂ ಅಲ್ಲಿ ಇರುತ್ತೆ. ಇವರಿಬ್ಬರು ಹೊರಗಡೆ ಸುತ್ತಾಡೋಕೆ ಹೋಗ್ತಾ ಇರ್ತಾರೆ. ಇವನು ಕೇಳ್ತಾನೆ, ಎಷ್ಟೊತ್ತಾಯ್ತು ಹೇಳಿ ನಾವು ಮನೆ ಬಿಟ್ಟು ಅಂತ. ಒಂದು 20 ನಿಮಿಷ ಆಗಿರ್ಬೋದಪ್ಪ ಅಂತ ಚಂದನ ಹೇಳ್ತಾಳೆ. ಇಲ್ಲ ಮೇಡಮ್, 1 ಅವರ್ ಆಯಿತು ನಾವು ಮನೆ ಬಿಟ್ಟು. ಹೌದಾ, ಗೊತ್ತೇ ಆಗಲಿಲ್ಲ, ಬೆಂಗಳೂರು ಎಷ್ಟು ಚೆನ್ನಾಗಿದೆ ಅಲ್ಲ, ಇಲ್ಲಿ ಇಷ್ಟೊತ್ತಾದ್ರೂ ಯಾರೂ ಮಲಗೇ ಇಲ್ಲ, ಎಲ್ಲ ಶಾಪು ಓಪನ್ ಆಗಿದೆ ಅಂತ ಖುಷಿ ಪಡ್ತಾಳೆ. ತುಂಬಾ ಲೈಟ್ಫುಲ್ಲು ಕಲರ್ಫುಲ್ಲಾಗಿದೆ ಬಿಡಿ ಬೆಂಗಳೂರು. ಇದರಲ್ಲಿ ನಿಮ್ಮಣ್ಣ ಯಾವ್ದ್ಯಾವ್ದು ಬಿಲ್ಡಿಂಗ್ ಕಟ್ಸಿರೋದು ಹೇಳಿ ನೋಡೋಣ ಅಂತ ಹೇಳ್ತಾಳೆ ಚಂದನ. ಅದಕ್ಕೆ ಹರಿ ಹೇಳ್ತಾನೆ, ನಮ್ಮಣ್ಣ ಎಷ್ಟು ಕಟ್ಸಿದಾನೋ ಅವನಿಗೆ ಗೊತ್ತಿಲ್ಲ, ಅಲ್ಲೇ ಲಿಮಿಟ್ ಕ್ರಾಸ್ ಆಗಿಬಿಟ್ಟಿದ್ದಾನೆ ಕೌಂಟ್ ಮಾಡೋವಷ್ಟು ಅಂತ ಹೇಳ್ತಾನೆ ಹರಿ. ಅದಕ್ಕೆ ಹೌದಾ ಅಂತ ಹೇಳ್ತಾಳೆ. ಇಲ್ಲೊಂದು ಲೊಕೇಶನ್ಗೆ ಇಬ್ಬರು ಬಂದು ಇಳಿತಾರೆ. ದೊಡ್ಡದು ಬೆಟ್ಟ, ಈ ಬೆಟ್ಟದ ಮೇಲೆ ನಿಂತು ನೋಡಿದರೆ ಇಡೀ ಬೆಂಗಳೂರೇ ಕಾಣಿಸುತ್ತೆ ಅಂತ ಖುಷಿ ಪಡ್ತಾಳೆ. ಆವಾಗ ಕೇಳ್ತಾನೆ, ಹೇಗನ್ನಿಸ್ತಾ ಇದೆ ಇವಾಗ ಲೈಫು, ಲವ್ ಏನಾದರೂ ಅಂತ ಅಂತಾನೆ ಹರಿ. ಅದಕ್ಕೆ ಆ ಅಂತಾಳೆ. ಏನೂ ಇಲ್ಲ ಮೇಡಮ್, ಲವ್ ಲವ್ಕೆಯಿಂದ ಇರೋಕ್ಕಾಗುತ್ತಾ ಇವಾಗ, ಹೆಂಗೆ ಚೇಂಜಸ್ ಅನಿಸ್ತಾ ಇದೆಯಾ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಲೈಫು ನೋಡಿ ಮನೆಗೆ ವಾಪಸ್ ಹೋಗೋತ್ಲೆ ಎಷ್ಟು ಖುಷಿಯಾಗಿರ್ತೀರಾ ಅಂತ ಹೇಳ್ತಾನೆ ಹರಿ. ಅದಕ್ಕೆ ಹೌದು, ಎಷ್ಟು ಚೆನ್ನಾಗಿದೆ ಜಾಗ, ಇಲ್ಲಿ ಯಾರೂ ಇಲ್ಲ, ಇಲ್ಲೇ ಯಾಕೆ ಕರ್ಕೊಂಬಂದ್ರಿ ಅಂತ ಕೇಳ್ತಾಳೆ. ಏನು ಮೇಡಮ್ ಇಲ್ಲಿ ಎಲ್ಲ ಐಸ್ ಕ್ರೀಮ್ ಕಡ್ಡಿ ಬಿಸಾಕಿದಾರಲ್ಲ ಅದನ್ನ ಎತ್ತಕ್ಕೆ ಅಂತ ಹೇಳ್ತಾನೆ. ನಾವು ನನಗಿದೆಲ್ಲ ಗೊತ್ತಾಗಲ್ಲ, ನಾನು ಇದೇನು ಮಾಡೇ ಇಲ್ಲ ಅಂತಂದಾಗ, ಇನ್ನೇನು ನಾನು ಮಾಡಿದ್ನಾ ಅಂತ ಕೇಳ್ತಾನೆ ಹರಿ. ಮೇಡಮ್ ಏನು ಮೇಡಮ್ ಇಷ್ಟು ಚೆನ್ನಾಗಿರೋ ಜಾಗಕ್ಕೆ ಕರ್ಕೊಂಬಂದ್ರೂ ಎಂಜಾಯ್ ಮಾಡ್ತಾ ಇಲ್ಲ, ಮತ್ತೆ ಯಾಕೆ ಕರ್ಕೊಂಬಂದ್ರಿ ಅಂತ ಕೇಳ್ತಾಳೆ. ಹಾಗಲ್ಲ, ಯಾರೂ ಇರಲಿಲ್ವಲ್ಲ ಅದಕ್ಕೆ ಇಷ್ಟೊತ್ತಲ್ಲಿ ಯಾಕೆ ಅಂತ. ಆದರೂ ತುಂಬ ಚೆನ್ನಾಗಿದೆ ಪ್ಲೇಸು ನೋಡಿ, ಇಡೀ ಬೆಂಗಳೂರೆಲ್ಲ ಕಾಣಿಸುತ್ತಲ್ವ ಇಲ್ಲಿ ನಿಂತ್ಕೊಂಡು ನೋಡಿದರೆ ಅಂತ ಹೋಗ್ತಾಳೆ ನಿಂತ್ಕೊಳಕ್ಕೆ. ಆವಾಗ ಇವಳ್ದು ವೇಲು ಇವನ್ದು ಮೇಲೆ ಬೀಳುತ್ತೆ, ಮುಖದ ಮೇಲೆ. ಅವನಿಗೆ ಫೀಲ್ ಆಗುತ್ತೆ. ಒಂದು ಸಾಂಗ್ ಹಾಕ್ತಾರೆ, ಒಂದು ರೊಮ್ಯಾಂಟಿಕ್ ಸಾಂಗ್ ಹಾಕ್ತಾರೆ, ಅದಕ್ಕೆ ಫೀಲ್ ಮಾಡ್ಕೊತಾ ಇರ್ತಾನೆ. ಇವಳು ಆ ಲೊಕೇಶನ್ನೆಲ್ಲ ನೋಡ್ತಾ ಇರ್ತಾಳೆ. ಒಂದು ಸ್ವಲ್ಪ ಹಾಡು ತುಂಬ ಹೊತ್ತು ಪ್ಲೇ ಮಾಡ್ತಾರೆ, ಒಂದು ಫೇಮಸ್ ಸಾಂಗ್.
ಅದು ಲವ್ ರೊಮ್ಯಾಂಟಿಕ್ ಸಾಂಗ್ ಆಗಿರುತ್ತೆ. ಇವಳೆಲ್ಲ ನೋಡ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ಮತ್ತೆ ವಾಪಸ್ ಬಂದು ಕುತ್ಕೋತಾಳೆ. ಇವನಿಗೆ ಅಷ್ಟರೊಳಗೆ ಎಚ್ಚರ ಆಗುತ್ತೆ. ಇವನು ಒಂಥರ ಕನಸಿನ ಲೋಕಕ್ಕೆ ಹೋಗ್ಬಿಟ್ಟಿರ್ತಾನೆ. ಮತ್ತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬಂದು ಕುತ್ಕೋತಾಳೆ. ಅಷ್ಟರಲ್ಲಿ ಇವನಿಗೆ ಎಚ್ಚರ ಆಗಿಬಿಡುತ್ತೆ. ಸಡನ್ನಾಗಿ ಒಂದು ಶಾಕಿಂದ ಒಂಥರ ಎಚ್ಚರ ಆಗ್ಬಿಡ್ತಾನೆ. ಸಾಂಗನ್ನು ಆಫ್ ಮಾಡಿಬಿಡ್ತಾರೆ. ಬಂದು ಕುತ್ಕೋತಾಳೆ. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ, ಎಷ್ಟು ಚಳಿ ಇದೆ, ತುಂಬ ವೆದರ್ ಚೆನ್ನಾಗಿದೆ, ಇಲ್ಲಿ ಯಾರೂ ಇರೋದೇ ಇಲ್ವಲ್ಲ. ಈ ಬೆಂಗಳೂರಲ್ಲಿ ಯಾರಿಗೂ ಖಾಲಿ ಇರೋ ಪ್ಲೇಸನ್ನೇ ಕಡಿಮೆ ಮೇಡಮ್. ಇದು ಒಂದು ಜಾಗ ನೋಡಿ ಯಾರೂ ಇಲ್ಲ, ಪ್ರವೇಶಿಯಾಗಿರ್ಬೋದು ಅಂತ ಅಂತಾನೆ. ಆವಾಗ ಒಂದು ಸ್ಟೋರಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ನಮ್ಮ ಫ್ರೆಂಡು ಪ್ರೀತಮ್ ಅಂತ ಬಂದಿದ್ದ, ಗೊತ್ತಿರೋ ಹುಡುಗನೇ, ಅವನದು ಮೊಲ ಸಾಕಿದ್ದ, ಅದು ಸತ್ತೋಗ್ಬಿಡ್ತು, ಅದಕ್ಕೆ ದೇವದಾಸ್ ಅಂತ ಹೆಸರಿಟ್ಟಿದ್ದ, ಹಾಗೆ ಹೀಗೆ ಅಂತ ಒಂದು ಗಣೇಶ್ ಅವ್ರ ಫಿಲ್ಮ್ ಇದೆಯಲ್ಲ, ಅದೇ ಫಿಲ್ಮ್ ಬೇಸ್ ತೊಗೊಂಡು ಇವನು ಒಂದು ಬುರುಡೆ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವಳಿಗೂ ಕೇಳಿಸ್ಕೊತಾಳೆ. ಹೌದಾ ಪಾಪ ಆ ಮೊಲ ಸತ್ತೋಗ್ಬಿಡ್ತಾ ಅಂತ ಕೇಳ್ತಾಳೆ. ಹ್ಞೂ ಹೌದು, ಅದನ್ನೇ ಇಲ್ಲೇ ಸಮಾಧಿ ಮಾಡಿದ್ದಾನೆ ಕೆಳಗಡೆ, ನಿಮಗೆ ತೋರಿಸ್ಬೋದಿತ್ತು, ಕತ್ಲಾಗಿದೆಯಲ್ಲ, ನೀವು ಅಂತೂ ಭಯ ಪಡ್ಕೋತೀರಾ ಅಂತ ಅಂತ ಹೇಳ್ತಾನೆ ಹರಿ. ಅಷ್ಟರೊಳಗೆ ಇಬ್ಬರು ಕಾನ್ಸ್ಟೇಬಲ್ ಬರ್ತಾರೆ. ಯಾರು ನೀವು, ಇಲ್ಲೇನು ಇಷ್ಟೊತ್ತಲ್ಲಿ ಏನು ಮಾಡ್ತಾ ಇದ್ದೀರಾ, ಹೊರಗಡೆ ಬೋರ್ಡ್ ನೋಡಿಲ್ವಾ, ಇಷ್ಟೊತ್ತಲ್ಲಿ ಬರಬಾರ್ದು ಅಂತ. ಹೌದಾ ಸರ್, ನಾನು ನೋಡೇ ಇಲ್ಲ, ನಂಗೆ ಯಾರೂ ಹೇಳಲೇ ಇಲ್ಲ ಅಂತ ಹರಿ ಹೇಳ್ತಾನೆ. ಓ ಹೌದಾ, ಯಾರೀ ಹುಡುಗಿ ಅಂತ ಕೇಳ್ತಾರೆ. ಅದಕ್ಕೆ ಇವನು ನನ್ನ ಬಾಳಿಗೆ ಬಲ್ಗಾಲಿಟ್ಟು ಒಳಗೆ ಬಂದಿರೋ ನನ್ನ ಹೆಂಡತಿ ಸರ್ ಅಂತ ಅಂದಾಗ ಇವಳಿಗೆ ಹಿಂಗೆ ಗುರಾಯಿಸ್ಕೊಂಡು ನೋಡ್ತಾಳೆ. ಹೌದಾ ಸರಿ, ನಾವು ಹಿಂಗೋಗಿ ಹಿಂಗೆ ಬರ್ತೀವಿ, ಅಷ್ಟರೊಳಗೆ ನೀವು ಇರಬಾರ್ದು ಅಂತ ಹೇಳ್ತಾನೆ. ಆಯಿತು ಆಯಿತು ಅಂತ ತಲೆ ಅಳ್ಳಾಡಿಸ್ತಾರೆ. ಆಯಿತು ಸರ್, ನೀವು ಹಿಂಗೋಗಿ ಹಿಂಗೆ ಬರೋ ಅಷ್ಟರಲ್ಲಿ ನಾವು ಜಾಗ ಖಾಲಿ ಮಾಡಿರ್ತೀವಿ ಬಿಡಿ ಅಂತ ಹರಿ ಮತ್ತೊಮ್ಮೆ ತಮಾಷೆ ಮಾಡ್ತಾನೆ. ಅಷ್ಟರಲ್ಲೇ ಇವರು ಏನೋ ಚಂದನ ಹೇಳ್ತಾಳೆ, ಏನೋ ನಾವಿಬ್ಬರು ಗಂಡ ಹೆಂಡ್ತಿನ ಅಂತ ಅಂದಾಗ, ಹ್ಞೂ ಮೇಡಮ್ ಮತ್ತಿನ್ನೇನು ಹೇಳಬೇಕಿತ್ತು ಮೇಡಮ್ ಅಂತ ಹೇಳಿ ಕರ್ಕೊಂಡೋಗ್ತಾನೆ. ಬನ್ನಿ ಏನಾದರೂ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಅಂದಾಗ ಇಲ್ಲಿ ಗೋಬಿ ಮಂಚೂರಿ ರೋಡ್ ಸೈಡು ತಿಂತಾರೆ. ತುಂಬ ಎಂಜಾಯ್ ಮಾಡ್ತಾ ಇರ್ತಾಳೆ, ಖುಷಿನೂ ಪಡ್ತಾ ಇರ್ತಾಳೆ. ಇವನಿಗೂ ಖುಷಿಯಾಗುತ್ತೆ ಇವಳು ಖುಷಿಯಾಗಿರೋದು ನೋಡಿ. ಏನು ಇಷ್ಟೊತ್ತಲ್ಲಿ ಎಲ್ಲ ಶಾಪು ಓಪನ್ ಆಗಿದೆ, ಇಲ್ಲಿ ಯಾರು ಮಲ್ಗದೇ ಇಲ್ವಾ ಅಂತ ಕೇಳ್ತಾಳೆ. ಹೌದು, ಇಲ್ಲಿ 24 ಅವರ್ಸು ದುಡಿತಾ ಇರ್ತಾರಲ್ವ, ಅವರಿಗೋಸ್ಕರ ಫುಡ್ ಬೇಕೇ ಬೇಕಾಗಿರುತ್ತೆ. ಅದಕ್ಕೆ ರೋಡ್ ಸೈಡು ಮತ್ತು ಹೋಟೆಲ್ಲು ಎಲ್ಲದೂ ಅಷ್ಟೇ ತುಂಬ ಲೇಟ್ ನೈಟೇ ಕ್ಲೋಸ್ ಮಾಡ್ತಾರೆ. ಇಡೀ ಬ್ಯಾಂಗ್ಳೂರೇ ಜಗಮಗ ಅಂತ ಇರುತ್ತೆ ನೋಡಿ.
ಅಂತ ಹೇಳ್ತಾನೆ. ಹೌದಪ್ಪ, ತುಂಬ ಚೆನ್ನಾಗಿದೆ ಅಂತ ಅಂತಾಳೆ. ಆಯ್ತು ಬನ್ನಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ನೀವು ಒಂದು ಸ್ವಲ್ಪ ಬ್ರೇಕ್ ನೋಡಿ ಹಾಕ್ಕೊಳ್ಳಿ ಅಂತ ಹೇಳ್ತಾಳೆ ಚಂದನ. ಆಯಿತು, ಬ್ರೇಕ್ ಹಾಕಬೇಕಾದ್ರೆ ನಿಮ್ಮನ್ನು ಕೇಳೇ ಹಾಕ್ತೀನಿ ಮೇಡಮ್, ಆಯಿತಾ ಅಂತ ಹೇಳಿ ಬನ್ನಿ ಕೂತ್ಕೊಳ್ಳಿ ಹೋಗೋಣ ಅಂತ ಹೇಳಿ ಹೊರಡ್ತಾರೆ ಇಬ್ಬರು. ಅಷ್ಟರಲ್ಲಿ ಬೆಳಗಾಗುತ್ತೆ. ಎಲ್ಲರೂ ಇನ್ನೂ ಮಲ್ಕೊಂಡೇ ಇರ್ತಾರೆ, ಎಷ್ಟೊತ್ತಾದರೂ ಎದ್ದೇ ಇರಲ್ಲ. ಮುತ್ತುರಾಜ್ ಅಡುಗೆ ಮನೆಯಲ್ಲಿ ದೋಸೆನೋ ಏನೋ ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತಾನೆ. ಚಟ್ನಿಗೆಲ್ಲನೂ ರುಬ್ಬಿಟ್ಕೊಳಕ್ಕೆ ರೆಡಿ ಮಾಡಿ ಇಟ್ಕೊಂಡಿರ್ತಾನೆ. ಚಂದನ ಅಷ್ಟರಲ್ಲಿಗೆ ಫ್ರೆಶ್ ಅಪ್ ಆಗಿ ಬರ್ತಾಳೆ. ಅಡುಗೆ ಮನೆಯಲ್ಲಿ ಏನಣ್ಣ ಮಾಡ್ತಾಯಿದ್ದೀರಾ ತಿಂಡಿ ಅಂತ ಕೇಳಿದಾಗ, ನೀನು ಹೇಳಮ್ಮ, ನಿಂಗೆ ಏನು ಇಷ್ಟ ಅದನ್ನೇ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ ಮುತ್ತುರಾಜು. ಬೇಡ ಬೇಡ, ನೀವೆಲ್ಲರೂ ಏನು ಮಾಡ್ತೀರೋ ಅದನ್ನೇ ತಿಂತೀನಿ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಇದೇನು ಚಟ್ನಿ ಮಾಡೋದಕ್ಕ ಅಂತ ಹೇಳ್ತಾಳೆ. ಹೌದು ಅಂತ ಅಂದಾಗ, ಕೊಡಿ ನಾನೇ ರುಬ್ಕೊಡ್ತೀನಿ ಅಂತ ಅಂದಾಗ, ಅಯ್ಯೋ ಬೇಡ ಬೇಡ ನಾನೇ ರುಬ್ಕೋತೀನಿ, ಆಮೇಲೆ ಸ್ವಲ್ಪ ಇರಿ ಅಂತ ಅಂದಾಗ, ಈ ಕಡೆ ಮಯೂರ ಏನಣ್ಣ ಗಲಾಟೆ ಗಲಾಟೆ ಮಾಡಬೇಡ ಮಲ್ಕೊಂಡಿದ್ದೀನಿ ಅಂತ ಅಂತಾನೆ. ಅದಕ್ಕೆ ಚಂದನ ಅದಕ್ಕೆ ಹೇಳಿದ್ದಮ್ಮ ಗಲಾಟೆ ಇದು ಚಟ್ನಿ ರುಬ್ಬಬೇಡ ಅಂತ ಅಂದಿದ್ದು ಅಂತ ಅಂದಾಗ, ಹೌದಾ ಮಾಡ್ತೀನಿ ರೀ, ಇವರಿಗೆಲ್ಲ ಒಂದೇ ಸರಿಗೆ ಎಬ್ಸ್ತೀನಿ ರೀ ಅಂತ ಹೇಳ್ತಾಳೆ. ಅಯ್ಯೋ ಇರಿಯಮ್ಮ, ಏನು ಮಾಡ್ತಾಯಿದ್ದೀರಾ, ಮೊನ್ನೆ ನೋಡಿದ್ರಲ್ಲ ಹೆಂಗೆ ಜಗಳ ಆಯಿತು, ಬೇಡ ಬೇಡ ಇರಿ ಅಂತ ಅಂದಾಗ, ನೋಡಿ ನಾನು ಚಂದನ ಏನು ಅಂತ ತೋರಿಸ್ತೀನಿ, ಒಂದೇ ಸರಿಗೆ ಎಲ್ಲರನ್ನೂ ಎಬ್ಸ್ತೀನಿ ನೋಡಿ ಅಂತಾಳೆ. ಒಬ್ರ ಮೇಲೆ ನೀರು ಬಿತ್ತು ಅಂತ ಅಷ್ಟು ಕೂಗಾಡಿದ್ರಲ್ಲ, ಈಗ ಎಲ್ಲರ ಮೇಲೂ ಬೀಳಿಸ್ತೀನಿ ನೋಡಿ, ಆವಾಗೇನು ಮಾಡ್ತಾರೆ, ಮೂವರಿಗೂ ಅಟ್ ಎ ಟೈಮ್ ನೀರು ಹಾಕ್ತೀನಲ್ಲ, ಆವಾಗ ಏನಂತಾರೆ ನೋಡ್ತಾ ಇರಿ ಅಂತ ಅಂದಾಗ ಹೋಗಬೇಕು ಅಂತ ಇರ್ತಾಳೆ. ಬೇಡಮ್ಮ ಪ್ಲೀಸ್, ಚಿಕ್ಕ ಮಕ್ಕಳು ಪಾಪ ಮಲ್ಕೊಂಡಿದ್ದಾರೆ, ರಾತ್ರಿ ಎಲ್ಲ ಮೊಬೈಲ್ ನೋಡಿಕೊಂಡು ಮಾತಾಡ್ಕೊಂಡಿರ್ತಾರಲ್ವ, ನಿದ್ದೆ ಇಷ್ಟೊತ್ತಲ್ಲಿ ಎಳೆಯುತ್ತೆ, ಬಿಟ್ಬಿಡು ಬೇಡ ಅಂತಂದಾಗ, ಓ ಅವರು ಚಿಕ್ಕ ಮಕ್ಕಳ ನಿಮಗೆ ಅಂತ ಹೇಳಿ ಬಂದು ಮೂವರೆಗೂ ನೀರು ಎರಚ್ಬಿಡ್ತಾಳೆ ಒಂದು ಚಂಬಲ್ಲಿ ನೀರು ತೊಗೊಂಡು ಬಂದು. ಅದಕ್ಕೆ ಎಲ್ಲರೂ ಶಾಕಾಗಿ ಎದ್ಬಿಡ್ತಾರೆ. ಇನ್ನು ನಿದ್ಗಣ್ಣಲ್ಲಿ ನೀರು ಬಿದ್ದಾಗ ಇನ್ನೇನಾಗುತ್ತೆ, ಎಲ್ಲರೂ ಎದ್ದು ಕೂತ್ಕೋತಾರೆ, ಏನಿದು ಅಂತ ಜೋರಾಗಿ ಒಯ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಂ ಹೌದು ನಾನೇ ಚಂದನ, ಏನು ಮಾಡ್ತೀರಾ ಇವಾಗ, ಮೂವರು ಎದ್ದೇಳಿ ಫಸ್ಟು, ಬೈತೀರಾ ಇವಾಗ ಅಂತ ಅಂದಾಗ ಎಲ್ಲರೂ ಮುಖ ಮುಖ ನೋಡಿಕೊಂಡು ಸುಮ್ಮನೆ ಇರ್ತಾರೆ. ಕಂಟಿ ಎದ್ದೋಗ್ಬಿಡ್ತಾನೆ. ಇವರಿಬ್ಬರು ಕೂತ್ಕೊಂಡಿರ್ತಾರೆ. ಎದ್ದೇಳಿ ಎದ್ದೇಳಿ ಅಂತಾಳೆ. ಏನದಕ್ಕೆ ನೀವು ಹೀಗೆ ಮಾಡಿಬಿಟ್ರಿ, ಸ್ವಲ್ಪ ಹೊತ್ತು ಮಲ್ಕೋತಿದ್ವಲ್ಲ ಅಂತ ಅಂದಾಗ, ಏನು ಇಷ್ಟು ಬೇಗ ಎಬ್ಸಿದ್ದೀನಿ ಅಂತೀರ, ನೋಡು ಅಲ್ಲಿ ಟೈಮ್ ಎಷ್ಟಾಯಿತು, ನನಗಂತೂ 7 ಗಂಟೆ ಮೇಲೆ ಮಲ್ಕೊಂಡ್ರೆ ನಿದ್ದೆನೇ ಬರಲ್ಲ, ಅದು ಹೆಂಗೆ ನಿಮಗೆ 10 ಗಂಟೆವರೆಗೂ ನಿದ್ದೆ ಬರುತ್ತೆ, ಎದ್ದೇಳಿ ಫಸ್ಟು ಅಂತ ಅಂದಾಗ ಎದ್ದೇಳ್ತಾರೆ. ಆಯಿತು ಆಯಿತು ಅಂತ ಹೊರಡ್ತಾ ಇರ್ತಾರೆ. ಓ ಹಲೋ, ಯಾರಿದು ಎತ್ತೋದು, ಅಣ್ಣ ನಮಗೆ ಗೊತ್ತೇ ಇಲ್ಲ ಇದೆಲ್ಲ ಎತ್ತೋದು ಅಂತ ಅಂದಾಗ, ಕಲ್ತ್ಕೊಳ್ಳಿ ಇವಾಗ, ಇಲ್ಲ ನಾನು ಮಾಡ್ಲಾ ಅಂದಾಗ, ಇಲ್ಲ ಬೇಡ ಬೇಡ ಅಂತ ಹೇಳಿ ಅವನದು ಮಯೂರ ತಾನು ತೊಗೊಂಡೋಗ್ತಾನೆ. ಕಂಟಿ ಹಾಗೆ ಹೋಗ್ತಾ ಇರ್ತಾನೆ. ಏನು ನಿಮಗೆ ಸ್ಪೆಷಲ್ ಹೇಳ್ಬೇಕಾ ತೊಗೊಂಡೋಗಿ ಅಂತ ಅಂದಾಗ, ಸರಿಯಾಗಿ ಎತ್ಕೊಂಡು ಹೋಗೋಕ್ಕೂ ಆಗಲ್ವಾ ಅಂತ ಬೈತಾಳೆ. ಇಬ್ಬರು ತೊಗೊಂಡೋಗ್ತಾರೆ. ಇವಳಿನ್ನ ಅಡುಗೆ ಮನೆಗೆ ಬರ್ತಾಳೆ. ನೋಡಿ ಅಣ್ಣ ಹೆಂಗೆ ಎಬ್ಸಿದೆ, ನೀವು ಮಾತ್ರ ಪಾಪ ಪಾಪ ಅಂತಂದು ಅವ್ರಿಗೆ ಹೀಗೆ ಮಾಡಿದ್ದೀರಾ ಅಂತ ಹೇಳ್ತಾಳೆ. ಆವಾಗ ಒಂದು ಬಕೆಟು ನೀರು ಕೊಡಿ ಅಲ್ಲಿ ಹೊರ್ಗಡೆ ನಾನು ರಂಗೋಲಿ ಹಾಕ್ತೀನಿ ಅಂತ ಹೇಳಿ ಇಬ್ಬರು ಹೊರಗಡೆ ಬರ್ತಾರೆ. ಬಕೆಟ್ ನೀರು ಇಡ್ತಾನೆ. ಇವಳು ಕಸ ಗುಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹಾಗೆ ಕಸ ಗುಡಿಸಿ ನೀರು ಹಾಕ್ತಾ ಇರ್ತಾಳೆ. ಇವನು ಮುತ್ತುರಾಜ್ ಒಳಗಡೆ ಹೋಗ್ತಾನೆ. ಅದಕ್ಕೆ ಹರಿ ಬರ್ತಾನೆ. ಹರಿ, ಏನಣ್ಣ ಮುಖದಲ್ಲಿ ಫುಲ್ ಮಂದಹಾಸ ಇದೆ. ಹೌದಾ, ನನ್ನ ಮುಖದಲ್ಲಿ ಮಂದಹಾಸನ ನೋಡು, ಹೋಗು, ಚಂದನ ಅವ್ರು ಏನು ಮಾಡ್ತಾ ಇದ್ದಾರೆ, ಸಾಧ್ಯ ಆದರೆ ಅವರಿಗೆ ಹೆಲ್ಪ್ ಮಾಡು ಹೋಗು ಅಂತ ಹರಿನ ಕಳಿಸ್ತಾನೆ. ಇವನು ಹರಿ ಹೊರಗಡೆ ಬರ್ತಾನೆ. ಇವಳೆಲ್ಲನೂ ನೀರು ಹಾಕಿರ್ತಾಳೆ, ಅದಕ್ಕೆ ತುಳಸಿಗೂ ಹಾಕ್ತಾ ಇರ್ತಾಳೆ. ಇನ್ನೇನು ಎಲ್ಲ ಮುಗಿಯೋಷ್ಟರಲ್ಲಿ ಇವನು ಬಂದು ನಿಂತ್ಕೋತಾನೆ. ಖುಷಿ ಆಗುತ್ತೆ. ಮಯೂರ ಮತ್ತು ಕಂಟಿನೂ ಬಂದು ನಿಂತ್ಕೋತಾರೆ. ಏನಪ್ಪ ನಮ್ಮ ಮನೆಯಲ್ಲಿ ಎಲ್ಲ ದರಿದ್ರ ಲಕ್ಷ್ಮಿ ಹೊರಟೋಗ್ತಾ ಇದೆ ಅಂತ ಅನಿಸ್ತಾ ಇದೆ ಅಂತ ಮಯೂರ ಅಂತಾನೆ. ಮತ್ತಷ್ಟು ಬಿಲ್ಡಪ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೋಡು ಎಂಥ ಅದಕ್ಕೆನ ಕರ್ಕೊಂಬಂದಿದ್ದೀನಿ ನೋಡ್ಕೊಳ್ರೋ ಅಂತ ಅಂದಾಗ ಇವರಿಬ್ಬರು ಆ ಕಡೆ ಈ ಕಡೆ ಇವನ್ನ ಪ್ರೇಸ್ ಮಾಡಿಕೊಂಡು ಹೊಗಳ್ತಾ ಇರ್ತಾರೆ. ಆಯ್ತಪ್ಪ ಆಯಿತು ಅಂತ. ಇವಳು ರಂಗೋಲಿ ಪುಡಿ ಎಲ್ಲಿದೆ ಅಂತ ಬಂದು ಕೇಳ್ತಾಳೆ. ಅದಕ್ಕೆ ಅದು ಏನು ಅದು ಗೊತ್ತೇ ಇಲ್ವಲ್ಲ ಅಂತ ಟೆನ್ಷನ್ ಆಗುತ್ತೆ. ಮಯೂರನ್ಗೂ ಟೆನ್ಷನ್ ಆಗುತ್ತೆ. ಹರಿ ಹೇಳ್ತಾನೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಗೊತ್ತಿರೋನು ಬಂದ ನೋಡು ಕೊಡ್ತಾನೆ ಇವಾಗ ಅಂತ ಹೇಳಿ ಮುತ್ತುರಾಜ್ ಅಷ್ಟೊತ್ತಿಗೆ ಬಂದಿರ್ತಾನಲ್ವ, ಅವನೇ ಕೊಡ್ತಾನೆ, ತಗೊಳಮ್ಮ ನಿಮಗೆ ಇದು ಎಲ್ಲ ಹುಡುಕ್ತೀರಿ ಅಂತ ಹೇಳಿ ತೊಗೊಂಡು ಬಂದೆ ನಾನೇ ಅಂತ ಅಂತ ಹೇಳಿ ಮುತ್ತುರಾಜ್ ರಂಗೋಲಿ ಪುಡಿ ಮತ್ತು ಕಲರ್ಸ್ ಎಲ್ಲ ಕೊಡ್ತಾನೆ. ಅವಳು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದು ನೋಡೋಣ ಎಷ್ಟು ಚೆನ್ನಾಗಿ ಅದಕ್ಕೆ ಇವತ್ತು ಎಲ್ಲ ಹಾಕ್ತಾಯಿದ್ದಾರೆ ಅಂತ ಮಯೂರ ಹೇಳ್ತಾನೆ. ಅದಕ್ಕೆ ಅಯ್ಯೋ ಇಷ್ಟು ದಿನ ನಾನು ಹಾಕ್ತಿರ್ಲಿಲ್ವೇನೋ ಮಯೂರ ಅಂತ ಕೇಳ್ತಾನೆ ಮುತ್ತುರಾಜು. ಹೌದಣ್ಣ ಹಾಕ್ತಾಯಿದ್ದೆ, ಹೆಂಗೆಂಗೋ ಬಿಡಿಸ್ತಾ ಇದ್ದೆ ಅಂತ ಅಂದಾಗ ಅಷ್ಟರಲ್ಲಿ ಇವಳು ಬರ್ತಾಳೆ ಚಂದನ. ತುಂಬ ಚೆನ್ನಾಗಿ ಹಾಕಿದ್ದೀರಾ ಅಂತ ಕ್ಲ್ಯಾಪ್ಸ್ ಹಾಕ್ತಾರೆ ನಾಲ್ಕು ಜನನು. ಅದಕ್ಕೆ ಅಯ್ಯೋ ನಾನೇನು ಸೆಲೆಬ್ರಿಟಿ ಅಂತ ನೀವೇನು ಇಷ್ಟೊಂದು ಇದು ಮಾಡ್ತಾ ಇದ್ದೀರಲ್ಲ ಅಂತ ಅಂದಾಗ, ಅಯ್ಯೋ ಅವ್ರು ಬಂದ್ರೂ ನಮಗಿಷ್ಟು ಖುಷಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಈ ರಂಗೋಲಿ ಬಿಡಿಸಿ ಇವಾಗ ಇಷ್ಟು ಸಂಭ್ರಮ ಪಡ್ತಾ ಇದ್ದೀವಿ ಅಂತ ಹರಿ ಹೇಳಿದಾಗ ಹೌದು ಹೌದು ಅಂತ ಎಲ್ಲರೂ ಅಣ್ಣ ತಮ್ಮ ಕೈ ಹೌದು ಹೌದು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನ ಒಳಗಡೆ ಹೋಗ್ತಾಳೆ. ಇವ್ರು ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಮತ್ತೆ ಅಷ್ಟರೊಳಗೆ ಅವರಪ್ಪನೂ ಬರ್ತಾರೆ.
ಹಾಡು ಹೇಳ್ಕೊಂಡು ಅಣ್ಣವ್ರ ಸಾಂಗು. ಏನಪ್ಪ ನಮ್ಮನೆ ಮುಂದೆ ರಂಗೋಲಿ ಇಷ್ಟು ಚೆನ್ನಾಗಿ ಬಿಡಿಸಿದಾರಲ್ಲ ಯಾರು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಓ ಹೌದಲ್ಲ ಸೊಸೆನೇ ಹಾಕಿರ್ತಾಳೆ ಅಂತ ಖುಷಿ ಪಡ್ತಾನೆ. ಅಷ್ಟರಲ್ಲಿಗೆ ಬೀಡಿ ಸೇರ್ತಾನೆ, ಅದನ್ನು ಕಡ್ಡಿ ಎಸ್ಬಿಡ್ತಾನೆ ರಂಗೋಲಿ ಮೇಲೆ. ಅಯ್ಯೋ ಬೇಡ ಬೇಡ, ಇಷ್ಟೊತ್ತು ನಾನೇ ಹೊಗಳ್ಬಿಟ್ಟು ಇವಾಗ ನಾನೇ ಹಾಳು ಮಾಡಿದರೆ ಹೇಗಿರುತ್ತೆ ರಂಗೋಲಿ ಅಂತಾನೆ. ಕಡ್ಡಿ ಎಲ್ಲ ಬಿಸಾಕಿರ್ತಾನಲ್ಲ, ಎತ್ಕೊತಾನೆ. ನನ್ನ ಸೊಸೆ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ, ತುಂಬಾ ಖುಷಿ ಪಡ್ತಾನೆ ನಟರಾಜು. ಅಷ್ಟರಲ್ಲಿ ಇವನು ಗೇಮ್ ಆಡ್ತಾ ಇರ್ತಾನೆ. ಮಯೂರ ಹೇಳ್ತಾನೆ, ಇರೋಣ ಬಂದೆ, ಇನ್ನೊಂದು ಗೇಮು ಕ್ಲೋಸ್ ಮಾಡೋದಕ್ಕೆ ಇನ್ನೊಂದು ಐಡಿಯಾ ಇದೆ ಹೇಳ್ಕೊಡ್ತೀನಿ ಇರು ಅಂತ ಅಂದಾಗ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ ಚಂದನ. ನೋಡೋ ಅಂತ ಹೇಳಿ ಎಬ್ಬಿಸ್ ಕುಂದಿರ್ಸ್ತಾನೆ ಕಂಟಿ. ಅದಕ್ಕೆ ಹರಿಗೆ ಕಂಟಿಗೆ ಹೇಳ್ತಾನೆ ಹರಿ, ಯಾಕೋ ಹೆದರ್ಬೇಕು ನಿಮ್ಮ ಅತ್ತಿಗೆಗೆ, ಅವಳಿಗೇನು ದೊಡ್ಡ ಎರಡು ಕೊಂಬಿದೆಯಾ ಅಂತ ಅಂತಾನೆ. ನೀನೇನಾದರೂ ಮದುವೆ ಆಗಿಬಿಟ್ರೆ ನಿನ್ನ ಹೆಂಡ್ತಿ ಬೆಂಡೆಕಾಯಿ ಫ್ರೈ ಮಾಡ್ದಂಗೆ ಮಾಡಿಬಿಡ್ತಾಳೆ ನಿನ್ನ ಅಂತ ಅಂತಾನೆ. ಎಲ್ಲರೂ ಹಾಗೆ ಸುಮ್ಮನೆ ಕೂತಿರ್ತಾರೆ. ಚಂದನ ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ದೇವ್ರ ಮನೆ ಹತ್ರ ಬರ್ತಾಳೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.